ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ತೆಸ್ಸಾ ಕನ್ನಡಿಗ. ಹೌದು, ನಾವಿವತ್ತು ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಕಾಡುಗಳನ್ನು ಹೊಂದಿರುವಂಥ ಉತ್ತರ ಕನ್ನಡ ಜಿಲ್ಲೆಯ ಈ ನಿತ್ಯ ಹರಿದ್ವರ್ಣ ಕಾಡಿಗೆ ಬಂದಿದ್ದೇವೆ. ಹೌದು, ಈ ಕಾಡಿನಲ್ಲಿ ಸಿಗುವಂಥ ಯಾವುದಾದ್ರೂ ಒಂದು ಐಟಮ್ನ ಹುಡುಕಿ ನಾವು ಅದನ್ನು ಫುಡ್ ಪ್ರಿಪೇರ್ ಮಾಡಿ ಅದನ್ನೇ ತಿನ್ನಬೇಕು ಅಂತ ಈ ಕಾಡಿಗೆ ಬಂದಿದ್ದೀವಿ. ನಿಮಗೆ ತೋರಿಸ್ತೀನಿ ನಾನು. ಓಕೆ, ನಾವು ಇವತ್ತು ಮೂರು ಮೂರು ಜನ ಬಂದಿದ್ದೀವಿ. ಡಿ ಕನ್ನಡಿಗ ಕೂಡ ಇದ್ದಾನೆ, ಹಾಗೆ ದಯಾನಂದ್ ಕೂಡ ಇದ್ದಾನೆ. ಇವಾಗ ನಾನು ತೋರಿಸ್ತೀನಿ ನಿಮಗೆ.
ಹೌದಾ?
ಕತ್ತಿಲ್ ಕಾಣೋದೇ ಇಲ್ಲ.
ಯಾವ ಗೊತ್ತಲ್ಲ.
ಎಲ್ಲ ಉಂಬ್ಳ.
ಕುಂಬಳ ನೋಡು.
ಇಲ್ಲ, ಎಂತ ಹತ್ತು ಬೇಕಲ್ಲ ನಾನು.
ಏ, ಕುಂಬಳಕ್ಕೆ ಅರ್ಥಬೇಕನ್ನೋದಿಲ್ಲ, ಉಂಬಳಕ್ಕೆ ಇದು ಲೀಚಸ್ ಅಂತಾರೆ.
ಏ ಜಿಂಗ್ಲಕ ಲಕ ಲಕ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಚೆನ್ನಾಗಿರೋ ಪಾತ್ರ ಒಳ್ಳೆ
ಇಲ್ಲಿ ಯಾವುದೂ ರೋಡ್ ಇಲ್ಲ, ಹಿಂಗೆ ಹತ್ಕೊಂಡು ಹೋಗ್ತಾ ಇದ್ದೀವಿ ನಾವು. ನೋಡ್ಬೋದು ನೀವು.
ಎಷ್ಟು ದಪ್ಪ ದಪ್ಪ ಮರಗಳು.
ಮರ ಸಖತ್ತದಲ್ಲ.
ಪಕ್ಕ ಇರ್ಬೇಕಾಯ್ತು, ವಿಡಿಯೋ ಮಾಡಕ್ ಮಸ್ತ್ ಐತೆ ಬಿಡು.
ಅಲ್ಲ, ಈ ಬೆಟ್ಟದಲ್ಲಿ ಏನಾದ್ರು ತಿನ್ನಬೇಕು ಅಂತ ಹೇಳ್ಕೊ ಬಂದಾಗ ಇಲ್ಲಿ ಎಂಥದ್ದು ಸಿಗ್ತಿಲ್ಲ, ಎಂತ ಹುಡುಕುದು ಈಗ?
ಏ ಹುಲಿ ಹುಲಿ ಹುಲಿ.
ಏ,
ಏ ರೆಡ್ಡೆ.
ಹೆಬ್ಬುಲಿ ನಾನು.
ಯಾರು?
ಇಲ್ಲೆಂಥದ್ದು ತಿನ್ನೋಕ್ಕಿಲ್ಲಲ್ಲ ಮಾರಾಯ, ಇಲ್ಲೆಂಥದ್ದು ಇಲ್ಲಿ ತಿನ್ನೋಕೆ?
ಇವಾಗ ಇಲ್ಲಿ ಹಳ್ಳ ಸೌಂಡ್ ಆಗ್ತಾ ಉಂಟು.
ಹಳ್ಳ ಅದೆಯಾ?
ಹಳ್ಳ ಇದ್ರೆ ಇಡಿಯೋರು ಇಡುವ ಅಲ್ಲಲ್ಲ.
ಎಲ್ಲದ ಹಳ್ಳ? ನೀರು ಸೌಂಡ್ ಕೇಳ್ತದಷ್ಟೇ, ಆದ್ರೆ ಹಳ್ಳ ಎಲ್ಲೂ ಕಾಣ್ತಿಲ್ಲ ನನಗೆ.
ಸ್ವಲ್ಪ ನಡಿ ಬನ್ನಿ, ಮಜಾ ಬರ್ತದೆ.
ನೆಟ್ವರ್ಕ್ ಅದೆಯಾ? ನೆಟ್ವರ್ಕ್ ಅದೆಯಾ?
ಹೋಗೋ ಹಳ್ಳ ತರ ಹೋಗಿ ಇಡಿಯೋರು ಇಡುವ ಬನ್ನಿ.
ಒಂದು 500 ಮೀಟರ್ಸ್ ಅಷ್ಟೇ ಹತ್ತಿದ್ವಿ ಬೆಟ್ಟನ. ಇಲ್ಲೆಲ್ಲೋ ನಮಗೆ ನೀರಿನ ಶಬ್ದ ಕೇಳ್ತಾ ಇದೆ. ನೋಡೋಣ ಏನು ಸಿಗುತ್ತೆ ಅಂತ. ಇಲ್ಲಿ
ಅಂತೂ ಇಂತೂ ಬೆಟ್ಟನೆಲ್ಲ ಇಳಿದು ನಾವು ಯಾವುದೋ ಒಂದು ಪ್ರಪಾತಕ್ಕೆ ಬಂದ್ವಿ.
ಬಿದ್ದು ಸಾಯ್ಬೇಕು.
ಪ್ರಪಾತ ಅಲ್ಲ ಅದು, ಇದು ಬೆಟ್ಟ. ನಾ ದಾರಿ ಮಾಡಿನ ಇಲ್ಲಿ ನೋಡ್ಬೋದು.
ಏನು
ನಾವು ಈಗ ಒಂದು ಹಳ್ಳ ಇರುವಂಥ ಜಾಗಕ್ಕೆ ಬಂದ್ವಿ. ಇಲ್ಲಿ ನೀರಿಲ್ಲ, ಬಟ್ ನೀರೆಲ್ಲ ಬತ್ತೋಗಿದೆ. ಕೆಳಗಡೆ ನೀರು ಸೌಂಡ್ ಕೇಳ್ತಾ ಇದೆ, ನೋಡೋಣ ಕೆಳಗಡೆ ಹಳ್ಳ ಇದೆಯಾ ಇಲ್ವಾ ಅಂತ. ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ ನೀರು ಬತ್ತೋಗಿದೆ. ಇದು ಹಳ್ಳ ಇದ್ದ ಜಾಗನೇ ಆಗಿತ್ತು.
ದಾರಿ ಇಂಥದ್ದು ಜಾತ್ರೆ ಬೈ ಸುತ್ತ ನೋಡ್ಕೊಂಡ್ ಬಂದ್ರು.
ನೋಡ್ಬೋದು ನೀವು. ಸೊಗಸ್ನೇಡೆ ಸೊಗಸ್ನೇಡೆ.
ನನ್ನ ಕಾಲು ಎರಡು ಸುಸ್ತಾಗಿತ್ತಲ್ಲ, ಕಾಲು ಸಿಗತ್ತು.
ಇಲ್ಲಿ ದಾರಿನೇ ಇಲ್ಲ. ಇಲ್ಲೆಲ್ಲೋ ಒಂದು ಸಣ್ಣದಾಗಿ ಕುರು ದಾರಿ ಕುರು ಥರ ಕಾಣ್ತು, ಅದಕ್ಕೆ ಬಂದ್ವಿ ನಾವು.
ಏ ಶಂಕ ಶಂಕ
ಫೈನಲಿ ನಮಗೆ ನೀರಿರುವಂಥ ಪ್ಲೇಸ್ ಸಿಕ್ತು. ಇಲ್ಲಿ ನೀರಿದೆ. ಇಷ್ಟು ದೊಡ್ಡ ಬೆಟ್ಟದ ಮೇಲೆ ನೋಡಿ ನೀರು ಹೇಗಿದೆ ಅಂತ ನೋಡಿ. ಇವಾಗ ನಾವು ಏನು ಮಾಡ್ತೀವಿ ಅಂದರೆ, ಈ ನೀರಲ್ಲಿ ಏಡಿ ಸಿಗತ್ತೆ ಅಂತ ಏಡಿನ ಹುಡುಕ್ತೀವಿ. ಅದು ಸಿಕ್ಕಿದ್ರೆ ಅದನ್ನೇ ಫುಡ್ ಪ್ರಿಪೇರ್ ಮಾಡಿ ಅದನ್ನು ಕೂಡ ನಿಮಗೆ ತೋರಿಸ್ತೀವಿ. ಟೈಮ್ ಬಂದು 10:56 ಆಗಿದೆ. ಬ್ಯಾಗೊಳಗೆ ಫೋನನ್ನು ಹಾಕ್ಬಿಡ್ತೀನಿ. ಇದು ಆಫ್ ಮಾಡೋದು ಹೆಂಗ?
ಅಲ್ಲ, ಇದ್ದಿನ ಇಟ್ಕೊ ಬರ್ತೀರಿ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ 50 ನನಗೆ ಗೊತ್ತಿಲ್ಲ.
ನಿಂದೇ ಫೋನ್, ನಂದಲ್ಲ.
ಸರಿ ಬಂದಿದೆ.
ಪ್ರದೀಪ ಮುಂದೆ ಹೋಗ್ಬೇಡ.
ಆಫ್ ಮಾಡೋಕ್ಕಾಗೋದಿಲ್ಲ ಹಂಗ ಸೌಂಡ್ ಬರ್ತಾ.
ಏ, ಯಾವ ಏಡಿ ಅಲ್ವೋ, ಯಾವುದೋ ಎಲೆ ನೋಡ್ಕೊಂಡು ಏಡಿ ಅಂತ ಅವನೇ.
ದೇವ್ರನ್ನ ಏಡಿನೇ
ಏಡಿ ನನ್ನ ಕೈ ಯಾಕೆ ಹೋಗಿದ್ರಿ? ಬಾ
ಕಳ್ಕಾಯಿ ಕಳ್ಕೊಲ್ ಗೊತ್ತ.
ಮಗ, ಈ ಕಲ ಏಡಿ ಫಿಕ್ಸ್ ಅದು ಮಗ, ಈ ಕಲರ್ ಫಿಕ್ಸ್ ಏಡಿ ಅದೇ.
ಪ್ರಾಮಿಸ್ ಏಡಿ ಆಗಿತ್ತು, ಪ್ರಾಮಿಸ್ ಏಡಿ ಆಗಿತ್ತು. ಇಷ್ಟು ದೊಡ್ಡ ಇತ್ತು.
ನಾನು ಹಿಡಿತೆ, ನೀವು ನನಗೆ ಹೆಲ್ಪ್ ಮಾಡಿ ಬನ್ನಿ.
ಕಲ್ಲು ಹೆಲ್ಪ್ ಮಾಡ್ತೀಯ ಪ್ರದೀಪ?
ನಿಲ್.
ಹೇಳು, ನಾ ಒಬ್ಬನೇ ಇರ್ತೇನೆ.
ಏನ ಏನ ಹಾ
ಬೀಳ್ತೀನ ಬೀಳ್ತೀನಿ, ಜಸ್ಟ್ ಮಿಸ್.
ಆಯ್ತು, ಬೊಜ್ಜಾಗ.
ಸದ್ಯ ಕಚ್ಕಂಡ್ಯಾ?
ಇಲ್ಲ ಇಲ್ಲ, ಕಳ್ಕೊಳ್ಳಿ.
ತೇಜು, ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮೊದಲೇ ನಾವೊಂದು ಮಾತು ಹೇಳ.
ಇಡಿ ಇಡಿ
ಒಂದು ಎರಡು ಮಾತು ಹೇಳೋ ನೀನು.
ಫಸ್ಟೇ ಒಂದು ಕರೆಕ್ಟಾಗಿ ರೀಲ್ ಪ್ರಿಪೇರ್ ಮಾಡು, ವಿಡಿಯೋನೆಲ್ಲ ಹಾಕಿ, ಗೊತ್ತಾಯ್ತಾ?
ಸಾಕು ಸಾಕು ಸಾಕು, ನಿಲ್. ಏಡಿ ಅದೇ ನೋಡು.
ಕಾಣ್ತದೆ ಏಡಿ.
ಇಲ್ವಾ? ಏಡಿ ಇಲ್ಲ.
ಓಕೆ, ನೋಡ್ಬೋದು ನೀವು, ಇಲ್ಲೆಲ್ಲ ನೀರು ಇಷ್ಟೇ ಇದೆ. ಇವರಿಬ್ಬರನ್ನ ಕರ್ಕೊಂಡು ಅಲ್ಲದಲ್ಲಿ ಏಡಿ ಹುಡುಕ್ತಾ ಇದ್ದೀವಿ. ಆದರೆ ನಮ್ಗೆ ಇಷ್ಟೊತ್ತಾದರೂ ಒಂದು ಏಡಿ ಕೂಡ ಸಿಗಲಿಲ್ಲ. ಓಕೆ, ನೋಡ್ಬೋದು ನಮ್ಗೆ ಮೊದಲನೇದಾಗಿ ಒಂದು ಚಿಕ್ಕ ಏಡಿ ಸಿಕ್ಕಿದೆ. ಇದನ್ನು ನಾನು ಹಿಡಿತಾ ಇಲ್ಲ, ಯಾಕಂದರೆ ಅದು ತಪ್ಸ್ಕೋಯ್ತು. ಇಷ್ಟೇ ಚಿಕ್ಕ ಏಡಿನ ಸಣ್ಣ ಅವು ಪ್ರದೀಪ್ ತೋರಿಸ್ತಾನ ಅಂತದ್ದು. ನಿಲ್ಲ, ಮುಂದೋಗ್ಬೇಡ.
ಮನೆಗೆ ಹೋಗುದು.
ಎಲ್ರಂಗೆ ಹೊಡಿಬೇಡ
ತೇಜು ಅಲ್ವಾ, ಮುಂದೆ ಹೋದಂಗೆ ನೀರೇ ಇಲ್ಲ ಮಾರ, ಈ ನೀಡಿಯಲ್ಲಿ ಇರ್ತದ್ಯಾ?
ಬಾಬಾ. ಮೊದಲನೇ ಏಡಿ ಸಿಕ್ತು
ಹೌದಾ? ಹೌದೇನ
ಎಸ್ ಬ್ರೋ, ಎನ್ನತ ಹಾ ಏಡಿ ಇದೇ ತರ ಇರ್ತದ ಮತ್ತೆ.
ತೋರ್ಸು ತೇಜು.
ಇದು ಸಣ್ಣ ಏಡಿ.
ನೋಡ್ಬೋದು, ಮೊದಲನೇ ಏಡಿ ನಮಗೆ ಸಿಕ್ಕಿದೆ. ಇದ್ರ ಕೊಂಬೆ ಹೆಂಗಿದೆ ನೋಡಿ.
ಈ ಕಲ್ ಮರ್ಚಿದ್ಯೇನಾ?
ಮರ್ತೆ ಮರ್ತೆ ಫಸ್ಟ್ ಮರ್ಚುಗಿಂತ ಮೊದಲೇ
ಏ ಅದ್ರ ಅಕ್ಕಪಕ್ಕದ ಫ್ಯಾಮಿಲಿ ಇರ್ತದೆ ನೋಡ.
ಫ್ಯಾಮಿಲಿ ಹಾಳು ಬಿತ್ತು. ಚೀಲ ಕೊಡು ಪ್ರದೀಪ.
ಚೀಲ ಪ್ರದೀಪಂಗಲ್ಲ
ಎರಡು ಸಣ್ಣ ಏಡಿ ಎಲ್ಲ ತಿಂತಾರ ಪಾಪ ಬಿಟ್ಟಕೊಂಡು.
ಏ ಇಲ್ಲ ಮುಳ್ಳನ ಮೊದಲನೇದಾಗಿ ಬಿಟ್ಟು ಸಿಕ್ಕಂದು ಬಿಡೋಕೆ ಇಲ್ಲ. ಇದು ಸೈಜು ಇಲ್ಲ. ಈಗ ನೋಡು ಸೈಜ್ ನಿಂಗೆ ತೋರಿಸ್ತೆ.
ಓಡೋಯ್ತದೆ ಇದು ಚೀಲ.
ಇಲ್ಲ ದೀಪಿ ಹೋಯ್ತದೆ ಕತ್ತಿ ಹಿಡ್ಕ.
ಆ ಕಲ್ಲಿತ್ತು.
ಈ ಏಡಿ ಎಂತಕ್ಕೆ ಹಿಂಗೆ ಹಿಡ್ಕೊಂಡಂದ್ರೆ ಒಂದು ಏಳು ಇವತ್ತು ನಮ್ಗೆ ಕಡಿಮೆ ಏಡಿ ಸಿಕ್ತು ಅಂದರೆ
ಅದು ನೀನು ಹಾಕಲ್ಲ, ಅದೆಲ್ಲ ಕೊಡುಕಿಲ್ಲ, ನಂದು ಇದು ಇಷ್ಟವ. ಏನ ಏನ ಏನ
ಆಯ್ ಚಡ್ಡಿ ಎಲ್ಲ ಒದ್ದು ಸಿಕ್ ಸಣ್ಣತ ಪಾಪ ಬಿಟ್ಟಕೊಂಡು ಕಡಿ ಲಾಸ್ಟಲ್ಲಿ ಎಲ್ಲ ಬಿಟ್ಟ.
ಸೈಜ್ ಮಳ್ಳ, ಇದೆಲ್ಲ ಸೈಜ್ ಅಲ್ಲ, ಸಣ್ಣ ಸೈಜರು ಹೇಳ್ದೆ.
ಹಾಂ
ಎಲ್ಲೋಯ್ತಾ
ಏಡಿ ತೇಜಸ್ಗೆ ಕಿಸ್ ಮಾಡ್ತು.
ಎಲ್ಲೋಯ್ತು ಏಡಿ?
ಹೋಯ್ತು, ಆಚೆಗೆ ಹೋಯ್ತು ಅದು.
ಹೋಗ್ ನಾ ಬಿಡಲ್ಲ ಗುರು.
ಆ ಗುರುಗಿರುವಂತೆಲ್ಲ ಹೇಳ ತೇಜು. ಏ ಓಡಿ, ಅದು ಎಸ್ಕೇಪ್ ಆಯ್ತದು.
ಇಲ್ಲ ಮಳ, ಅದು ಹಿಂಗೆ ಹೋಗೋದು, ಹಿಂಗೆ ಹೋಗೋದು ಹಿಂಗೆ.
ಇದೆ ನೋಡಿ, ಇದ್ರ ನೋಡಂಗ.
ಹಾಂ ಹಾಂ, ಅಲ್ಲೇ ಅದು
ಅಲ್ಲ ಅದಲ್ಲ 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 ಅದಲ್ಲ, ಇಡಿ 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 ಮಗ. ಹಾಂ
ಈ ದೊಡ್ಡ ಎಡಿಗಿಂತ ಸಣ್ಣ ಎಡಿ ಕಚ್ಚು ಡೇಂಜರ್.
ಹಿಂಗೆ ಕಾಣಿಸ್ತದ.
ಹಾಕ್
ಏಡಿ ಏಡಿ ಗೈಸ್,
ಸಾಕು ನಮಗೆ, ಸುಟ್ಕ ತಿನ್ಬಿಡೋದು ಹಂಗೆ. ಸೈಜಿನ ಏಡಿ ಯಾವುದು ಸಿಗ್ತಾ ಇಲ್ಲ, ಎಲ್ಲ ಚಿಕ್ಕ ಚಿಕ್ಕ ಏಡಿ ಸಿಗ್ತಾ ಇದೆ. ಅಯ್ಯಪ್ಪ,
ಎಲ್ಲ ಒಂದೇ ಸೈಜ್ ಹಿಡಿ ಏಡಿ ಎಲ್ಲ
ಬೇರೆ ತೋರ್ಸು, ಹತ್ರ ಕ್ಯಾಮರಾ ಹತ್ರ ತಂದು ತೋರ್ಸು.
ನಮ್ಮ ಮೂರನೇ ಸೈಜ್ನ ಏಡಿ ಇದು.
ಬಿಟ್ಟ.
ಓಕೆ,
ಏ ಬಾ ಇಲ್ಲಿ ತೋರ್ಸು, ಓಪನ್ ಮಾಡಿ ತೋರ್ಸು ಮತ್ತೆ.
ತಡ್ತು.
ಅದೊಂದಿತ್ತು.
ಅದ್ಯಾ?
ಇಲ್ಲ, ಲೇಡಿ ಸಂತತಿಯನ್ನು ಹಾಳು ಮಾಡ್ತಿದ್ರು ನಾವು. ಏ, ಇದ್ರಲ್ಲಿ ಪಕ್ಕ ಅದೇ ತೇಜು, ದೊಡ್ಡ ಎಡಿ ಅದು.
ಎತ್ತು ನೋಡ ಮಾಡ್ತೇನೆ.
ಇಡ್ಕ, ಇರೋ ಪಕ್ಕ ಅದು, ಇದನ್ನ ಗೊತ್ತಾಯ್ತು. ಇಡ್ಕ, ಇದು ಕತ್ತಿ ಕಕ್ಕ
ಇಲ್ಲದೆ ಇದ್ರೆ ಪ್ರದೀಪ ಎಂತ ಹೇಳ್ಬೇಕು ನಿಂಗೆ ಹೇಳು.
ಎಂತ ನೋಡ. ಎತ್ತು ಡಿ
ಎತ್ತು
ಹಾಂ,
ಏ ಮಳ್ಳ ಹೆವಿ.
ಫಿಕ್ಸ್ ಏನಿದೆ ತೇಜು? ಒಂದು ಕಲ್ಲಾಕ ಕಲ್ಲಾಕ ತೇಜು. ಏಡಿ ಅಲ್ಲ, ಏಡಿ ಕೈಡದ.
ತಡ ತಡ, ವೇಟ್ ಮಾಡು.
ಅಲ್ಲ, ಈ ಏಡಿ ಅದ್ರ ಗಡಿಗೆ ಹೋಗುದು ಹೇಗೆ? ಅದ್ರ ಅಡಿಗೆ
ಅದ್ರ ಅಡಿಗೆ ಹೆಂಗೆ ಹೋಯ್ತು?
ಕೊಟ್ಟು ಕೊಡು, ಕೊಟ್ಟು ಕೊಡು, ಬೇರೆ ನೋಡ್ತೆ, ಹುಡುಕ್ ನೋಡ್ತೆ.
ಎಂತ ಮಾಡ್ತೆ?
ಏ ಇಡಿ ಇಡಿ ಇಡಿ, ದೊಡ್ಡ ಇಡಿ ಅದೇ. ಬೇವರ್ಸಿ ದೊಡ್ಡ ಇದು.
ಹಿಡ್ಕ ಹಿಡ್ಕ ಹಿಡ್ಕ, ನಾನು ಮಿಸ್ ಮಾಡೋದಿಲ್ಲ.
ಇದು ಮಿಸ್ ಆದ್ರೆ ಕಡ್ದೇ ಬಿಡ್ತೇನೆ.
ಇದ್ರ ಹಿಡ್ಕೊಳ್ತಾನೆ, ಅದ್ರ ಹಿಡಿತೆ, ನೀನು ಬೇಡ, ಇದ್ರ ಹಿಡ್ಕ. ಇದ್ರ ಒಂದು ಕಡೆ ಹಿಡ್ಕ, ಆಚೆ ಕಡೆ ಅದ್ರ ಕೆಳಗೆ ಹಿಡ್ಕ.
ಆಗೋದ್ಲ ಬಾ,
ಇಲ್ಲ ಇಲ್ಲ,
ಸೈಡ್ ಬಾ, ಸೈಡ್ ಬಾ, ಸೈಡ್ ಸೈಡ್ ಇದು ಹಿಡ್ಕಣ, ಇದು ಹಿಡ್ಕ ಸೈಡ.
ನಾ ಹೆಂಗೆ ಇಟ್ಕೊಳ್ಳೋದು?
ಈ ಕಲ್ಲಡಿಗೆ ಅದು. ಏ ಚೀಲ ಅಲ್ಲೇ ಬಿಟ್ಟಿಡಕ್ಕಾಗೋದು ಒಬ್ಬಷ್ಟಿಗೆ.
ಆ ಇದ್ರ ಚೀಲ ಆಚೆ ಗಿಡ
ಹಿಡ್ದೇನಾ?
ಹಿಡ್ದ ಹಿಡ್ದ, ಮತ್ತೆ ಬಿಟ್ಟರೆ ಕಡ್ದೇ ಬಿಡ್ತಿಲ್ಲ.
ಹಿಡಿದ ತೇಜು?
ಹಾ, ಕತ್ತಿ ಅದೇ.
ಅಲ್ಲ, ನಂಗೆ ಎಂತ ಸಿಕ್ತಿಲ್ಲ ಅದ್ರದ್ದು ಹಿಡ್ಕೊಂಬೋಕೆ. ಕೊಂಬು ಗಿಂಬು ಬಿಡು ಬಿಡು, ಕೈ ತೆಗಿ.
ಗೊತ್ತಾನ?
ಹಾಂ, ಅಲ್ಲೇ
ಇಲ್ಲೇ ಅದೇ ಅದ್ರ ಕೊಂಬು ಸಿಕ್ತಿಲ್ಲ ನಂಗೆ.
ಬಿಟ್ಟೊಂದು ಬಿಡ್ಬೇಡ, ಕತ್ತಿ ನೋಡಿಲ್ಲ. ಮತ್
ಆ ಕಲ್ಲಿತ್ ಬೇಕೇನ ಸೆಣ್ಗಲ್ಲ?
ಬೇಡ ಬೇಡ.
ಹತ್ರ ತಗೊಬಂದವರು ತೋರ್ಸಾಯಿ.
ಕಾಣೋದು ಏನು ಕಾಣ್ತಾ ಇಲ್ಲ, ಏನ್ ತೋರ್ಸೋಲಿ?
ಕಿತ್ತ. Yes,
Finally we catch it crab.
ಹಾ, Finally ನಮಗೆ ಒಂದು ಸೈಜ್ನ ಸ್ವಲ್ಪ ದೊಡ್ಡ ಏಡಿ ಸಿಗ್ತದೆ, ನೋಡ್ಬೋದು ನೀವು.
ಒಂದು ಸಣ್ಣದು, ಇಷ್ಟು ದೊಡ್ಡ ಸಿಕ್ತು.
ಏಡಿಗಳ ಅಪ್ಪ ಸಿಕ್ಕದ?
ಏ ಇಲ್ಲ, ಸಣ್ಣದು.
ಹೇ, ಅಪ್ಪಿನ ಸಿಗಲಿಲ್ಲ, ಇದು ಮರಿ, ಇದು ಆಂಟಿ.
ಹೆರಿಮಗ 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 ಸಿಗ್ದ?
ಆಂಟಿ ಆಂಟಿ, ನೋಡಿ ನೋಡಿ ಗೆಳೆಯರಿ. ಏ ಮತ್ತೊಂದು ಇರ್ಬೇಕು ಮಗ, ನೋಡು ಸರಿ ಮಾಡಿ.
ಒಂದು ಕಲರ್ ಒಂದೇ ಒಂದವರು ದೊಡ್ಡ ಏಡಿ ಸಿಗ್ತದೆ ನಮಗೆ.
ಏ ಈ ಕಲ್ಲಿತ್ರ, ಏ ಈ ಕಲ್ಲಡಿಗೆ.
ಅದು ನಂಗೆ ನಂಬಿಕೆ ಅದು ಪ್ರದೀಪ.
ನಾ ಹೇಳಿ ಆ ಕಲ್ಲಡಿಗೆ ಅದೇ ಅಂತ ಫಸ್ಟೇ ಹೇಳಿದ್ದು ನಾನು.
ಹೌದು.
ಯಪ್ಪ, ಜೀವನ ಆಯ್ತಾ? ಈ ಬ್ಯಾಗೆಲ್ಲ ತರೋಕಿಲ್ಲ ನಿನ್ನೆ.
ಮತ್ತೆಂತ ತಗೋತ್ತೆ? ಚಡಿ ಚಡಿ ಗಿಸಿಲಾಕ ಅವ್ರಿಗೆ <laughs>
ಬರೀ ಬರೀ ಒಂದು ನಿಕ್ಕರ್ ಹಾಕವ್ರ ಅಕ್ಕಿನಿ. ಬಾಹುಬಲಿ ವಂಶಸ್ಥನ ನಾನು, ಅದಕ್ಕೆ ಅಷ್ಟು ದೊಡ್ಡ ಕಲೆಲ್ಲ ಎತ್ತಿರೋದು. ಹೇ, ಈ ಬೆಟ್ಟಿಗೆ ಹೋಗಿ ಏಡಿ ಹೊಡೆದೇ ಆಯ್ತಲ್ಲ ನಮ್ಗೆ ಹಣಿ ಬರ.
ಈ ಚಿಮ್ನೆ ಲೀಕ್ ಆಯ್ತದೇನ?
ಇಲ್ಲ, ಲೀಕ್ ಆಗೋದು
ಇಲ್ ಬಾ ಇಲ್ ಬಾ.
ನಾವಂದ್ರೆ
ಹಾಯ್ ಕಿತ್ತಲ್ ತೆಗಿ ತೆಗಿ ತೆಗಿ, ಕೈಲೇ ತೆಗಿ.
ಇದೇ ನೋಡ್ಬೋದು ಲೀಚಸ್ ಅಂದರೆ ಉಂಬಳ. ಇಲ್ಲೊಂದು ಕಚ್ಚಿದೆ ನೋಡಿ.
ಇಲ್ಲ ಚಿಮ್ನಿ ಹೊಡಿತೆ.
ಛೇ, ಇರುವುದೇ 4-3 ಚಿಮ್ನೆ ಎಣ್ಣೆ
ಚಿಮ್ನೆ ನೀವು ಹೊಡಿತೆ
ಏನಿಲ್ಲಣ್ಣ, ನಂಗೆಲ್ಲ ಹತ್ಕೊಂಡಿದ್ದು ನೋಡ್ಬಿಡಿ ಒಂದ್ಸರಿ.
ಅದ್ರಾಗೆ. ನಿಂಗೆ ಗೊತ್ತಿಲ್ಲ, ನಿಂಗೆ ಗೊತ್ತಿಲ್ಲ, ಕ್ಯಾಮರಾಮನ್ ನೆವರ್ ಡೈಸ್.
ಇದ್ರಲ್ಲಿ ಹಿಡಿಯೋದೆ ಮಗ 100ಕ್ಕೆ 100.
ಹಾಂ, ಅದ್ರಾಗದು ಏಡಿ.
ಆವಾಗ ಹಿಡಿಲಿಲ್ಲ ನಾ ಹೇಳಿದ್ದು.
ಸರಿ ಎತ್ತು, ಏಡಿ ಇದ್ದರೆ ಆ ಏಡಿ ನಿಂಗೆ ಮಾಡ್ಕೊಡ್ತಾ ಆ ಏಡಿನ
ಎಂತ ಕೊಡ್ತೆ ಇದು?
ಎತ್ತು.
ಹೊಚ್ಚುದ್ಲಲ್ಲ
ಅವನು ಹಿಡಿಯ ಹಂಗೆ ಮಾಡ್ತಾನೆ,
ನಾನೇ ಮಾಡ್ತಿದ್ದೆ ನೋಡು, ನಾ ಇರ್ಬೇಕಾದ್ರೆ ನೀ ಅಂತ ಇರುತ್ತೆ. ಎತ್ತು ಸಾಕು, ನಾ ಕಡೆ ಹಿಡಿತೆ.
ಹಿಡಿಯುವ ಯಾರು ತಡಿ, ಹಿಡಿಯುವ ಯಾರು?
ಹಿಡಿಯವ ಹಿಡ್ತಿಲ್ಲ ಕತ್ತಿಗೆ ಅದು.
ಅವ್ನು ಎತ್ತಲಿ
ಅದೇ ಅದೇ
ಹೌದಾ?
ಹಿಡ್ಕ
ನಿಲ್ಲ, ನಾ ಹೆಂಗೆ ಹಿಡ್ಕೊಳ್ಳ? ಇಲ್ಲಿ ನೋಡ್ರ
ಅಲ್ವಾ? ಏಡಿ ನಂಗೆ ಕಾಣಲೇ ಇಲ್ಲ, ನಿಂಗೆ ಹೆಂಗೆ ಕಾಣ್ತು ನಂಗೆ ಅರ್ಥ ಇಲ್ಲ.
ಇದ್ರೆ ನೋಡು,
ಇವು ಏಡಿ ಎತ್ತಾಕದ ನಿಜ, ಮತ್ತೆ ಏಡಿ ಕಾಣ್ಬೇಕಲ್ಲ
ನೋಡ್ತೆ ತಡ ಕಳಕ್ ವೇಟ್ ಮಾಡಿ. ಹೇಳಿ ಅದೇ ನನ್ನ ಪ್ರಕಾರ.
ನಿನ್ನ ಪ್ರಕಾರ.
ನಾ ಕಂಡಿನ
ಅವನ ಪ್ರಕಾರ ಏಡಿ ಸರಿ, ಅದು ಹೋಯ್ತದ, ನೀನು ವೆಯ್ಟ್ ಮಾಡು ಸ್ವಲ್ಪ. ತಾಳಿದವನು ಬಾಳಿಯಾನು.
ತೇಜು, ನೀ ಕೂತಡಿಗೆ ಒಂದಿದ್ರೆ
ಈ ಕಲ್ಲಡಿ ಏಡಿಯೋದು ಸಾಧ್ಯನೇ ಇಲ್ಲ. ನಾ ಕೂತು ವೇಟ್ಗರು ಚಿಪ್ಪೆ ಸತ್ತೋಯ್ತದೆ. ಪ್ರದೀಪ ಏಡಿ ಇಲ್ಲ ಪ್ರದೀಪ, ಅಲ್ಲಿ ಮಜಾ ಇದೆ ಪ್ರದೀಪ, ಅಲ್ಲಿ ಏಡಿಯಲ್ಲಿ ಮುಂದೆ
ಇದೆಲ್ಲ ಅದೇ ಆಯ್ತಲ್ಲ.
ಆಯ್ತು ಸರಿ, ಆಯ್ತಾ? ಉಲ್ಟಾ ಇದಾಕ ನಂಚೂರು
ಆಯ್ತಾ ಇಲ್ಲ ಎರಡು ಇಲ್ಲ ನಂಗೆ ಇತ್ತಪ್ಪ ಒಂದೇ ಸತಿ ಎತ್ತು ಬಿಡುವ.
ನೋಡ್ತಾ.
ಸೊಗಸ್ ಕಾಲ್ಗಿಲ್ ಮೇಲೆ ಹಾಕ್ತಾ ಇದ್ರು.
ಏ ಏಡಿ ಸತ್ತೋಯ್ತಲ್ಲ, ಮತ್ತೆ ಹೋಲಿವ ನೋಡು.
ಹೌದೇನ?
ನೋಡಿದ್ಯಾ ನಾ ಕಣ್ಣು ಶುದ್ಧ ಉಂಟಾ? ಅದು ಹಾಕು ಹಾಕು ಬರ್ತದ ಅದು.
ಇರ್ಲಿ, ತಿನ್ಬೋದು
ಓಪನ್ ಮಾಡಾಕು, ನನ್ನ ಕೈಗೆಲ್ಲ ಹಾಕ್ಸ್ಬೇಡ.
ನೋಡಿದ್ಯಾ ಎಂತ ಹೇಳಿದ್ ನೀನು? ಹೇಳಿ ನಂಗೆ ಬೇಡ, ನೀನೇ ತಿನ್ನೋದು.
ಅಲ್ಲ, ನಂಗೆ ಅವಾಗ ಅವಾಗ ಕಂಡಂಗಾಯ್ತು.
ನಿಂತ ಎಂತ ನೀನು ಥರ್ಡ್ ತೇಜು.
ಕಣ್ಣು ಶುದ್ಧ ಉಂಟಾ?
ಏ ಹಿಡ್ಕ ಹಿಡ್ಕ, ನಾ ಎಂತ ಇದೆಯಾ ಎಂತ ನಾ ಹೊತ್ಕ ಇದೆ ನಂಗೆ.
ಅಲ್ಲಿ ನೀನೇ ಮನೆ ಮಾಡಿ ಏಡಿ ಹಿಡಿದ್ರೆ ತಿನ್ನೋಕೆ ಬರೋದಿಲ್ಲ ಹೇಳಿ ಅಂತ ನನ್ನ ಕಡೆ ಇದೆ.
ಅದು ನಂಗಂತೂ ಕಲ್ಲಡಿಗೆ ಬಂದು ಹೋಗ್ಕಂತದ ಅಂತ ಸಿಪ್ಪಿ ಹಾಕಿ ನೋಡು, ಅದೇ ಸೈಜ್ ಅಂತ.
ಅದು ಎರಡನೇ ಸಲ ಎದ್ದಾಗ ಸ್ಪಾಟ್ ಔಟ್ ಆಯ್ತು ಅಂತ ನನಗೆ.
ಹಾಂ
ಸ್ಪಾಟ್ ಔಟ್ ಆಗಬಾರ್ದಿತ್ತು.
ಈ ಮತ್ತೆ ಈ ಕಲ್ಲಲ್ಲ ಅದೇ ಎಷ್ಟೋನ
ಈ ಕಲರ್ ಏಡಿ ಅದ ಮಗ ಫಿಕ್ಸ್ ಅದು. ಎತ್ತುವಲ್ಲ, ಇದು ಹಿಡ್ಕ ಪ್ರದೀಪ್, ಇದು ಹಿಡ್ಕ.
ಅದು ಅದು ಹಿಡ್ಕೊಳ್ಕೋಲ್ಲ, ಅದು ಹಿಡಿದು.
ಯಾ
ಏ ಅದ್ರ ಬಾಯಿ ಬಿಡ್ಕೆ ಯಾವ್ದಾರು ಒಂದು ಕಲ್ಲು ಇಟ್ಟಿಡ ಕೊಟ್ಟಬೇಡವಾ, ಒಂದು ಕಲ್ಲಿಡ ಅದ್ರ ಬಾಯಿ ಬಿಡ್ಕೆ.
ಈ ಐಡಿಯಾ ನಂಗೆ ತಲೆಗೆ ಹೊಳಿಲೇ ಇಲ್ಲ. ವಾ,
ಕತ್ತಿ ಪ್ರಯೋಜನಕ್ಕೆ ತಂದ ಅವ್ನ ಕಡೆಗೂ.
ನೋಡ್ಬೋದು ಫ್ರೆಂಡ್ಸ್, ಇದ್ರೊಳಗೆ ಏಡಿ ಇದೆ ಅಂತ ಇವಾಗ ನಮಗೆ ಸ್ವಲ್ಪ ಡೌಟ್ ಬಂದಿದೆ. ಅದಕ್ಕೆ ನಾವು ಈ ಕಲ್ಲು ಎತ್ತೋಕೆ ಸಾಧ್ಯನೇ ಇಲ್ಲ,
ಡೌಟ್ ಅಲ್ಲ, ಏಡಿ ಉಂಟು, ಆದ್ರೆ ಹೊಟ್ಟೆ ಇದ್ರೆ ಕಷ್ಟನ.
ಈ ಕಲ್ಲು ಎತ್ತೋಕೆ ಸಾಧ್ಯನೇ ಇಲ್ಲ, ಇಬ್ಬರು ಕಲ್ಲು ಆಗೋದಿಲ್ಲ.
ಎಂತ ಆಗೋದು ಒಂದ್ಸಲ ಅಲ್ಲಿಗಾಡ್ಸು ನೋಡು, ಆಯ್ತೇ ನೋಡು.
ಆಯ್ತು, ಬೈಯೆಲ್ಲ ಆಡ್ಸ್ರ ಆಯ್ತದೆ. ಹಾಂ ಚೀಲ್ತಾನೆ ಚೀಲ್ತಾನೆ.
ಬಾ ಮನೆಗೆ ಹೋಗೋಣ.
Cancel, trip cancel.
ಏ ಮುಂದೆ ಹೋದಾಗ ನೀರಿಲ್ಲ ತೇಜು.
ತರಿಸುವ ನೀರು ಏನ್
ಏನಿದು?
ಒಂದ್ಸತಿ ಕಾಲೆಲ್ಲ ಚೆಕ್ ಮಾಡ್ಕೊಳ್ಳಿ.
ಎಂತಕ್ಕೆ?
ನೋಡು, ಉಂಬ್ಳ ಅದು.
ಈ ಕಾಲಕ್ಕೆ ಮಾತ್ರ ಹೆಚ್ಚು ಸಾಧ್ಯನೇ ಇಲ್ಲ ಒಮ್ಮೆ.
ಎಂತಕ್ಕೆ?
ಕ್ಯಾಮರಾಮನ್ ನೆವರ್ ಡೈಸ್.
ಹೇಳೇವ.
ಡೈಸ್ ಮಾಡ್ಬೇಕೇನು?
ಹೌದು ಅಂತ ಕಾಣ್ತದೆ. ಎಂತ ಇಲ್ಲಿ ಗದ್ದೆ?
ಒಂದು ಹಾವು ಸಿಕ್ಕಿ.
ಹಾ.
ಹಾವು.
ದೊಡ್ಡವ.
ಪ್ರೀತ ಮನುಷ್ಯ ಕಲ್ಲು ಎತ್ತೊಂದು ಎತ್ತ
ಕಡೆಗೆ.
ಎಲ್ಲ ತಗೊಂಡು ಬಂದ ಕಡೆಗೆ ಬದುಕಂತ ಸತ್ತಂತ ಬೇರೆ ಗೊತ್ತು ಹಾವು.
ಮಗ ಹಿಂಡಲ್ ಪಕ್ಕ ಹಿಡಿರ್ತದೆ.
ನೋಡ್ಬೋದು ಫ್ರೆಂಡ್ಸ್, ಇವರು ಏಡಿನ ಹಿಡಿಯೋಕೆ ಬಂದ್ಕೊಂಡು ಏಡಿ ಒಂದು 4 ಏಡಿನ ಇಟ್ಕೊಂಡು ಮುಂದ್ಗಡೆ ಹೋಗ್ತಿದ್ದಾರೆ. ಹಾಗೆ ನೀವು ಇಲ್ಲೇನು ಕಾಣಿದ್ರಲ್ಲ ಈ ಹುತ್ತ, ಈ ಹುತ್ತದಲ್ಲಿ ಮಳೆಗಾಲದಲ್ಲಿ ಅಣಬೆ ಆಗುತ್ತೆ. ಇದರಲ್ಲೇ ನೋಡ್ಬೋದು ನೀವು,
ಹುಟ್ಟುದು ಒಳಗಡೆ.
ಅದೇ ಹುತ್ತದ ಮೇಲ್ಗಡೆನೇ ಅಣಬೆ ಆಗೋದು. ನೋಡ್ಬೋದು ಬೆಟ್ಟನ ಹೇಗಿದೆ ಅಂತ. ಈ ಬೆಟ್ಟದಲ್ಲಿ ಹೈಯೆಸ್ಟ್ ನಂಬರಲ್ಲಿ ಕಾಳಿಂಗ ಸರ್ಪ ಇದೆಯಂತೆ. ಇಲ್ಲಿನ ಊರಿನವರೆಲ್ಲ ಹೇಳ್ತಾರೆ. ಈ ಬೆಟ್ಟದಲ್ಲಿ ಹುಲಿ ಕೂಡ ಇದೆ, ಚಿರತೆ ಕೂಡ ಇದೆ, ಹಾಗೆ ಕಾಳಿಂಗ ಸರ್ಪ ಅಂತೂ ಹೈಯೆಸ್ಟ್ ನಂಬರಲ್ಲಿದೆ. ನೋಡ್ಬೋದು ಈ ಏಡಿ ಎಷ್ಟಿದೆ ಅಂತ ತೋರಿಸ್ತೀನಿ. ಈ ಹಳ್ಳದಲ್ಲಿ ಹಿಡಿದಿರೋ ಏಡಿ ನೋಡಿ, ನೋಡಿ ಇದೆ. ನೋಡೋ ಬನ್ನಿ, ಮುಂದ್ಗಡೆ ನಮಗೆ ದೊಡ್ಡ ಹಳ್ಳ ಸಿಕ್ಕಿದ್ರೆ ಅಲ್ಲಿ ಏಡಿನ ಹಿಡಿದು ನಿಮಗೆ ತೋರಿಸ್ತೀನಿ.